ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಲಾಸ್ಟ್ ಟೈಮು ಇಲ್ಲೇ ಕೂತು ಊಟ ಮಾಡಿದ್ವಿ.
Hi guys, welcome back to my YouTube channel after a long time.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಂಗೆ ಗೊತ್ತು ನಾನು ವ್ಲಾಗ್ ಅಪ್ಲೋಡ್ ಮಾಡಿ ತುಂಬ ದಿನನೇ ಆಯಿತು ಅಂತ. ಈ ಗ್ಯಾಪಲ್ಲಿ ನನಗೆ ಸಿಕ್ದವರೆಲ್ಲ ಕೇಳಿದ ಒಂದೇ ಪ್ರಶ್ನೆ, ಅದೇನಂದರೆ, ಹೇ ನೀನು ವ್ಲಾಗ್ ಮಾಡೋದು ಬಿಟ್ಬಿಟ್ಟಾ? ಸೊ ಅವ್ರಿಗೆಲ್ಲ ಆನ್ಸರ್ ಮಾಡೋಕ್ಕೆ ನಾನು I am back with the power pack ಅಂತ ಬಂದಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತ ಅಂದರೆ, ಇನ್ಮೇಲೆ ರೆಗ್ಯುಲರ್ ಆಗಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಆ್ಯಂಡ್ ಬೈ the way, ಈ ವ್ಲಾಗಲ್ಲಿ ಎರಡು ಕಂಟೆಂಟ್ ಇದೆ. ಒಂದು ಹೇಮಕ್ಕನ ಬರ್ಡೇ ಸೆಲೆಬ್ರೇಷನ್, ಇನ್ನೊಂದು ಮದುವೆ ವ್ಲಾಗು. ನಾನು ಮತ್ತೆ ಗೊತ್ತಿಲ್ಲದವ್ರ ಮದುವೆಗೆ ಹೋಗಿದ್ನೋ ಗೊತ್ತಿರೋರ ಮದುವೆಗೆ ಹೋಗಿದ್ನೋ ಅಂತ ನಿಮಗೆ ಗೊತ್ತಾಗಬೇಕಂತಂದರೆ ಪೂರ್ತಿ ವಿಡಿಯೋ ನೋಡಿ.
ಏ ಇಬ್ರು ಸೈಡ್ ಬರ್ರಿ ಪೂಜಾಕ, ನೀವಿಬ್ರುನು. ನಾನೇನೋ ವಿಡಿಯೋ ಮಾಡ್ಬೇಕು ಹಂಗಂದ್ರೆ.
Birthday to you. Happy birthday to you.
Happy T S Heman ಐಸಲ್ಲಿ.
ಅಲ್ಲೆಲ್ಲ ಇರ್ಬೇಕು ನೋಡ್ರಿ. ಅಲ್ಲಿ ಅಲ್ಲಿ ಒಂದ್ ನಿಮಿಷ, ನಾನು ಅಲ್ಲಿ ಚೆನ್ನಾಗಿ ಹಾಕ್ಬೇಕು, ನಾನು ಬರ್ತೀನಿ.
Happy birthday to you. Happy birthday to you.
ಓ ಗೆಳೆಯ, ಜೀವಂತ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಬೈ the way, ಫ್ರೆಂಡ್ಶಿಪ್ಪೇ ಹಾಗಲ್ವಾ? ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಅದನ್ನು ತುಂಬ ದಿನಗಳ ಕಾಲ ಉಳಿಸ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನೋಡಿದವ್ರಿಗೆ ಅನ್ಸುತ್ತೆ ಏನಪ್ಪ ಇಷ್ಟಕ್ಕೆಲ್ಲ ಅಳ್ತಿದ್ದಾರೆ ಅಂತ, ಆದರೆ ಇವ್ರ ಫ್ರೆಂಡ್ಶಿಪ್ ತುಂಬ ವರ್ಷಗಳ ಕಾಲದ್ದು, ಅದಕ್ಕೆ ಅವ್ರು ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ.
ಹ್ಯಾಟ್ ಮಿಸ್ ಆಗ್ಬಾರ್ದು. ನಾನು ಮಿಸ್. ಸ್ವಲ್ಪ.
ಜಾಸ್ತಿ ಆಮೇಲೆ ತಿನ್ನುವ
ಇಲ್ಲ ಇಲ್ಲ ಇಲ್ಲ, ನಂಗ್ ಲಿರಿಕ್ಸ್ ಮುಗ್ದಾಗುತ್ತೆ ನಾನ್ ಬರೋಷ್ಟೊತ್ತಿಗೆ.
ಮಗ
ಹ್ಮ್, ಹಾಕಿದ್ರೆ ಚೆನ್ನಾಗಿರುತ್ತೆ.
ತಿನ್ನೆ ತಿನ್ರೆ. ಇವಳು ಕ್ಯಾಂಡಿಡ್ ಬರುತ್ತೆ ಅಂತಾನೆ ಕಿಸಿತಾಳೆ ಕಣೆ, ಹೋಗ್ಬಿಟ್ಟಲ್ಲಿ. ನಿಜವಾಗ್ಲೂ ಅವಳು ಅದಕ್ಕೆ ನಗದು. ಅವಳು ಅವಳಲ್ಲ. ಹ್ಮ್ ಓ ಡ್ಯಾನ್ಸ್ ಮಾಡ್ಬಿಡು.
ಆಯ್ತು ಬರ್ರಿ.
ನಾನ್ ನಾನು ಹೋಗ್ತೀನಿ ಅಕ್ಕ. ಹೋಗವ.
Happy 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 birthday. Sweet sweet sweet.
ಅವ್ರಿಗೆಲ್ಲ ಕೇಕ್ ಬೆಲೆ ಕಳ್ಳಿ.
ಏಯ್, ಕೇಕ್ ಕಟ್ ಮಾಡ್ಕೊಂಡು ನಾವೇ ತಿನ್ನೋಣ. ಏಯ್, ಇನ್ನೊಂದ್ ವಿಡಿಯೋ.
ಅಕ್ಕ, ಇನ್ನೊಂದ್ ಮೇಡಮ್ ಅಕ್ಕ. ವಿಡಿಯೋ ಆಗ್ತಾನೆ ಇದೆ. ಏಮ ತಗೋ ಇದನ್ನ. ಬೇಡ, ಅವಳ ಏ ಅವಳು ಇದನ್ನೆಲ್ಲ ಚಾನಲ್ ಅಲ್ಲಿ ಹಾಕ್ತಾಳೆ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ನೋಡಿ, ನಿಮಗೆ ನನ್ನ ಕಂಡ್ರೆ ಎಷ್ಟು ಭಯ ಅಂತ. ಆದರೂ ನಾನು ಇದನ್ನು ವ್ಲಾಗಿಗೆ ಅಪ್ಲೋಡ್ ಮಾಡ್ತೀನಿ. ಗೊತ್ತು ಇದು ನೋಡಿದ್ಮೇಲೆ ಬೈತೀರಾ ಅಂತ, ಅದಕ್ಕೆ ಫಸ್ಟೇ ಸಾರಿ ಕೇಳ್ತಿದ್ದೀನಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ, ದೇವ್ರಾಣೆ ಹೇಳ್ತಾ ಇದ್ದೀನಿ.
ಒಂದಿನ ಮನೆಗೆ ಬರಬೇಕಾದ್ರೆ ಬಂಡಿ ಮನೇಲಿ ನಡೀತಿರೋ ಈ ಮದುವೆ ನಮ್ಮ ಕಣ್ಣಿಗೆ ಬಿತ್ತು. ಔಟ್ಸೈಡ್ ಮಾಡಿ ಡೆಕೋರೇಷನ್ ನೋಡೆ ನಾನು ವೈಭವ ಮದುವೆಗೆ ಹೋಗೋಣ ಅಂತ ಸ್ಕೆಚ್ ಹಾಕಿದ್ವಿ.
What nonsense it is! What nonsense!
ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಜ್ಯೂಸ್ ಕೌಂಟರ್ ಕಾಣಿಸಿ ನಾವು ಇಲ್ಲಿ ಜ್ಯೂಸ್ ಕುಡಿದ್ವಿ. ನೆಕ್ಸ್ಟ್ ಒಳಗೆ ಹೋಗೋಣ ಅಂತ ಹೋಗ್ತಾ ಇದ್ರೆ ಅಲ್ಲಿ ವ್ಯೂ ಈ ಥರ ಇತ್ತು. ಒಳಗೆ ಕಾಲಿಡ್ತಿದ್ದಂಗೆ ನಮಗೆ ಗಣಪತಿ ಕಾಣಿಸ್ತು. ಗಣಪತಿಗೆ ಒಂದು ಹಾಯ್ ಹೇಳಿ ಕೂತ್ಕೊಂಡ್ವಿ. ಸ್ಟೇಜ್ ಡೆಕೋರೇಷನ್ ಮಾತ್ರ ಮಾರ್ವಲಸ್ ಆಗಿತ್ತು.
ಗೈಸ್, ಇವತ್ತು ನಾವು ಗೊತ್ತಿದ್ದ ಮದ್ವೆಗೆ ಬಂದಿದ್ದೀವಿ. ಊಟಕ್ಕೆ ಹೋಗಿ ಹೇಳ್ತೀವಿ ಊಟ ಹೆಂಗಿತ್ತು, ಡೆಕೋರೇಷನ್ ಹೆಂಗಿತ್ತು. ನೋಡಿ, ಇವರೇ ಹುಡುಗ ಹುಡುಗಿ ನೋಡ್ಕೊಂಬಿಡಿ. ಇವತ್ತಂತೂ ನಾವು ಸ್ಟೇಜ್ ಮೇಲೆಲ್ಲ ಹೋಗಲ್ಲ, because and ಏನಂತ ಅಂದರೆ ಟೈಮ್ ಬೇರೆ ಆಗಿದೆ. So we won't go on the stage.
Next ಅಲ್ಲೇ ಕುತ್ಕೊಂಡು ಏನು ಮಾಡೋದಂತ ಈಚೆ ಬಂದು ಚಾಟ್ಸ್ ತಿನ್ನಕ್ಕೆ ಬಂದ್ವಿ. ಚಾಟ್ಸಲ್ಲಿ ಸೀರಿಯಸ್ಲಿ ವೆರೈಟಿ ವೆರೈಟಿ ಇತ್ತು. ಈ ಥರ ಒಂದು ಟರ್ಕಿಶ್ ಐಸ್ ಕ್ರೀಮ್ ಇಸ್ಕೊಳ್ಬೇಕಾದ್ರೆ ವೀಡಿಯೋ ಮಾಡಿಸ್ಕೊಬೇಕು ಅಂತ ಒಂದು ಆಸೆ ಇತ್ತು. ಅದಂತೂ ಈ ಮದುವೆಗೆ ಹೋಗಿ ಫುಲ್ಫಿಲ್ ಆಯ್ತು ಅಂತಲೇ ಹೇಳ್ಬೋದು.
What is your name?
ಇದಕ್ಕಿನ್ನ ಶಾಕ್ ಅನ್ಸಿದ್ದು ನನಗೆ ಪೋಲರ್ ಬೇರ್ ಬ್ರೌನಿ ಇತ್ತು ಅಲ್ಲಿ. ಸರಿ ಅಂತ ಒಳಗೆ ಹೋಗಿ ನೋಡಿದ್ರೆ ಲಾಸ್ಟ್ ಟೈಮ್ ನಾವು ಎಲ್ಲಿ ಕೂತಿದ್ವೋ ಅಲ್ಲೇ ಸಿಕ್ಕಿತು ಪ್ಲೇಸ್ ನಮಗೆ.
ಲಾಸ್ಟ್ ಟೈಮು ಇಲ್ಲೇ ಕೂತು ಊಟ ಮಾಡಿದ್ವಿ, ಈ ಟೈಮ್ ಇಲ್ಲೇ ಕೂತಿದೀವಿ.
ಊಟದಲ್ಲಿ ಸ್ವೀಟೇ ಒಂದು ಐದಾರು ಟೈಪ್ ಇತ್ತು, ತಿಂಡಿ ಅಂತೂ ಕೇಳಂಗೇ ಇಲ್ಲ. ಟೂ ಟೈಪ್ಸ್ ಆಫ್ ರೋಟೀಸು ಮತ್ತು ಅದಕ್ಕೆ ಎರಡು ಥರ ಗ್ರೇವಿ, ಮಸಾಲೆ ದೋಸೆ, ತಟ್ಟೆ ಇಡ್ಲಿ, ಫ್ರೈಡ್ ರೈಸು, ರವೆ ದೋಸೆ. ಫೈನಲ್ ಆಗಿ ಹೇಳ್ಬೇಕಂದ್ರೆ ಒಂದು ಹೋಟ್ಲಲ್ಲಿ ಏನೇನು ರೆಸಿಪಿ ಮಾಡಿಸ್ತಾರೋ ಅದೆಲ್ಲ ಇವ್ರು ಮಾಡಿಸಿದ್ರು. ಆ್ಯಂಡ್ ಈ ಡೆಕೋರೇಷನ್, ಇವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡಿರೋದು ಎಸ್ ಜೆ ಇವೆಂಟ್ಸ್ ತುಮಕೂರವರಿಂದ. ಈ ಒಂದು ವಿಡಿಯೋ ಕ್ಲಿಪ್ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು ಡೆಕೋರೇಷನ್ ಹೆಂಗಿದೆ ಅಂತ. For further details you can contact S J Events.
Guys, ಬಟ್ ಇವಾಗ ಹೋಗ್ತಿರೋ ಮದುವೆ ಇನ್ನೂ ಸೂಪರ್ ಆಗಿದೆ.
ಹೇಳಿ, ಏನ್ ಹೇಳ್ತೀರಾ?
ಪ್ಲ್ಯಾನ್ಡ್ ಇಲ್ಲ, ಸುಮ್ಮನೆ ನೋಡೋಣ ಅಂತ ಬಂದಿದ್ದು. ಮಾತಾಡಂಗಿಲ್ಲ, ನೆಕ್ಸ್ಟ್ ಲೆವೆಲ್ ಡೆಕೋರೇಷನ್. ಸೊ ಇಲ್ಲಿ ಡೆಕೋರೇಷನ್ಸ್ ಎಲ್ಲ ಮಾಡಿರೋದು ಎಸ್ ಜೆ ಇವೆಂಟ್ಸ್ ಅಂತ ತುಮಕೂರು ಅವರೇನೆ. ಸಖತ್ ಚೆನ್ನಾಗಿ ಮಾಡಿದ್ದಾರೆ, ಆಗಿ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ.
ಫಿನಿಶಿಂಗ್ ಇದೆ ಎಲ್ಲದರಲ್ಲೂ ನೆಕ್ಸ್ಟ್ ಲೆವೆಲ್. ಊಟ ಆಗ್ಲಿ, ಡೆಕೋರೇಷನ್ ಆಗ್ಲಿ. ವೈಭವ, ಗಾಡಿ ಹೆಂಗ್ ತೆಗಿಯೋದು? ಮದ್ವೆಗೇನೋ ಹೋಗ್ ಬಂದ್ವಿ, ಚೆನ್ನಾಗ್ ತಿನ್ಕೊಂಡ್ ಬಂದ್ವಿ. ಗಾಡಿ ಎಲ್ಲಿ?
ಗಾಡಿ ಎಲ್ಲ ಹಾಕಿದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗೈಸ್ ನಮಗೆ.
ಏ, ಅಲ್ಲಿದೆ ಗೈಸ್, ನಮ್ ಗಾಡಿ ಇಲ್ಲಿದೆ. ಇದನ್ನ ಇವರು ಇವಾಗ ಗಾಡಿ ತೆಗಿತಾರೆ. ಫೈನಲಿ ಮದ್ವೆ ಮನೆಗೆ ಬಾಯ್ ಹೇಳಿ. Thanks for inviting us.
ನಮ್ಮನ್ನ ಇನ್ವೈಟ್ ಮಾಡಿದ ಎಸ್ ಜೆ ಇವೆಂಟ್ಸ್ ಅವ್ರಿಗೆ thanks ಹೇಳಿ ಇಲ್ಲಿಂದ ಹೊರಟ್ವಿ. Please do like, share and subscribe Life After Degree YouTube channel.